Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋದಲ್ಲಿ ಯಾರಿಗೆಲ್ಲ ಹೇರ್ ಫಾಲ್ ಆಗ್ತಾಯಿದೆ, ಹೇರ್ ಕಟ್ ಆಗ್ತಾಯಿದೆ, ಸೊ ಯಾರಿಗೆಲ್ಲ ಹೇರ್ ಗ್ರೋತ್ ಚೆನ್ನಾಗಿ ಆಗಬೇಕು, ನಮ್ಮ ಕೂದಲು ಚೆನ್ನಾಗಿ ಬೆಳೆಸ್ಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರಾ ಅಂಥವ್ರಿಗೆಲ್ಲ ಇವತ್ತಿನ ವೀಡಿಯೋ ಬೆಸ್ಟ್ ವೀಡಿಯೋ ಅಂತಲೇ ಹೇಳ್ತೀನಿ. ಸೊ ಎಲ್ಲ ಸ್ಕಿಪ್ ಮಾಡದೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತಿನ ಟಿಪ್ಸ್ಗಳು ನಿಮಗೆ ಖಂಡಿತ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಕೂದಲನ್ನು ತುಂಬ ಉದ್ದವಾಗಿ, ಕಪ್ಪಾಗಿ ಚೆನ್ನಾಗಿ ಬೆಳೆಸೋದಕ್ಕೆ ಇವತ್ತಿನ ಟಿಪ್ಸ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಮೇಯ್ನಾಗಿ ಕೂದಲು ಉದುರೋದಕ್ಕೆ ಏನೆಲ್ಲ ಕಾರಣಗಳು, ಹಾಗೆ ಕೂದಲನ್ನು ನಾವು ಚೆನ್ನಾಗಿ ಬೆಳೆಸಬೇಕು ಅಂದರೆ ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕು ಅನ್ನೋದನ್ನ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಯಾಕೆಂದರೆ ನಾನು ವೀಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಸೊ ಬನ್ನಿ, ಮೊದಲನೇದಾಗಿ ಹೇರ್ ಫಾಲ್ ಯಾಕೆಲ್ಲ ಆಗುತ್ತೆ ಅಂತ ನಾವು ನೋಡೋಣ. ಮೊದಲನೇದಾಗಿ ಹೇರ್ ಫಾಲ್ ಏನಕ್ಕಾಗುತ್ತೆ ಅಂದರೆ, ನಾವು ಹೇರ್ ಕೇರ್ ಮಾಡದೇ ಇದ್ದಾಗ, ನೆಗ್ಲೆಕ್ಟ್ ಮಾಡಿದಾಗ, ಹಾಗೆ ಜಂಕ್ ಫುಡ್ಗಳನ್ನ ನಾವು ಹೆಚ್ಚಾಗಿ ತಿಂದಾಗ, ಕೆಲವೊಬ್ರಿಗೆ ಏನಂದರೆ ಫ್ರೀ ಹೇರ್ ಬಿಡೋವಂಥ ಅಭ್ಯಾಸ ಇರುತ್ತೆ. ಸೊ ನಾರ್ಮಲ್ ಚಿಕ್ಕ ಪುಟ್ಟ ಫಂಕ್ಷನ್ ಮನೇಲಿದ್ದಾಗ ಬಿಟ್ಟರೆ ಏನಷ್ಟು ಪ್ರಾಬ್ಲಮ್ಸ್ ಆಗಲ್ಲ. ಬಟ್ ನಾವು ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ, ಎಕ್ಸಾಂಪಲ್ ಟೂ ವೀಲರಲ್ಲೆಲ್ಲ ಹೋಗ್ತಾ ಇರ್ತೀವಿ, ಅಂಥ ಟೈಮಲ್ಲಿ ನಾವು ಹೇರ್ನ ಬಿಟ್ಟಾಗ ಏನಾಗುತ್ತೆ, ಗಾಳಿಗೆ ಏನಾಗುತ್ತೆ, ಹೇರ್ ಡ್ಯಾಮೇಜ್ ಹೆಚ್ಚಾಗಿ ಆಗುತ್ತೆ. ಕೆಲವೊಬ್ಬರು ಏನು ಮಾಡ್ತಾರೆ, ಅಟ್ಲೀಸ್ಟ್ ಆದ್ರೂ ವೀಕ್ಲಿಗೆ 1 ಟೈಮ್ 2 ಟೈಮ್ ಆದ್ರೂ ಹೇರ್ ಆಯಿಲ್ನ ಅಪ್ಲೈ ಮಾಡಬೇಕು. ಸೊ ಅದೊಂದು ಮೇಯ್ನ್ ಮಿಸ್ಟೇಕ್ ಮಾಡ್ತಾರೆ. ಕೆಲವೊಬ್ಬರು ಏನೆಲ್ಲ ಮಿಸ್ಟೇಕ್ ಮಾಡ್ತಾರೆ ಅಂದರೆ, ಕೂದಲಿಗೆ ಎಣ್ಣೆ ಹಚ್ಚಿ ತುಂಬ ದಿನಗಳವರೆಗೂ ಕೂಡ ಬಿಡ್ತಾರೆ. ಅದು ಕೂಡ ಹೇರ್ ಡ್ಯಾಮೇಜ್ಗೆ ಪ್ರಾಬ್ಲಮ್ಸ್ ಆಗುತ್ತೆ. ಮತ್ತು ನಾವು ಕೂದಲಿಗೆ ಎಣ್ಣೆ ಹಚ್ಚಿದಾಗ ಆ ಕೂದಲೆಲ್ಲ ಕೂದಲು ಮೇಲೆ ಧೂಳೆಲ್ಲ ಕುತ್ಕೊಳ್ಳುತ್ತೆ. ಅದರಿಂದ ಏನಾಗುತ್ತೆ, ನಮ್ಮ ಕೂದಲು ಡ್ಯಾಮೇಜ್ ಆಗೋದಕ್ಕೆ, ಹಾಗೆ ಕೆಲವೊಂದು ಇನ್ಫೆಕ್ಷನ್ಗಳಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಹೇರ್ ಫಾಲ್ ಆಗೋದಕ್ಕೆ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ, ಹೇರ್ಗೆ ಮತ್ತು ಸ್ಕಾಲ್ಫಿಗೆ ಆಯಿಲ್ ಅಪ್ಲೈ ಮಾಡ್ದಲೇ ಇದ್ದಾಗ ಏನಾಗುತ್ತೆ, ಅಗ್ರು ಜಾಸ್ತಿ ಆಗುತ್ತೆ. ಅಗ್ರು ಜಾಸ್ತಿ ಆದರೂ ಕೂಡ ಹೇರ್ ಫಾಲ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ನಾವು ಹಾಗೆ ಹೆಲ್ದಿ ಫುಡ್ ತಿಂದಲೇ ಇದ್ದಾಗ, ಅಂದರೆ ಬ್ಯಾಲೆನ್ಸ್ ಫುಡ್ಡನ್ನು ನಾವು ತಿಂದಲೇ ಇದ್ದಾಗ, ಎಕ್ಸಾಂಪಲ್ ಈಗ ತರಕಾರಿ, ಹಣ್ಣು, ಕಾಳು ಈ ಥರದ ಗಳನ್ನು ತಿಂದಲೇ ಇದ್ದಾಗ ಕೂಡ ನಮಗೆ ಹೇರ್ ಫಾಲ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಜೊತೆಗೆ ಏನಂದರೆ ಕೆಮಿಕಲ್ ಶಾಂಪೂಗಳನ್ನ, ಕಂಡೀಷ್ನರ್ಗಳನ್ನ ಯೂಸ್ ಮಾಡಿದಾಗ ಕೂಡ ನಮಗೆ ಹೇರ್ ಫಾಲ್ ಆಗೋ ಚಾನ್ಸಸ್ ಹೆಚ್ಚಾಗಿ ಇರುತ್ತೆ. ಕೆಲವೊಬ್ಬರು ಏನಂದರೆ ಶಾಂಪೂಗಳನ್ನ ಪದೇ ಪದೇ ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಆ ಥರ ಚೇಂಜ್ ಮಾಡೋದ್ರಿಂದ ಕೂಡ ಹೇರ್ ಫಾಲ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗೆ ಕೆಲವೊಂದು ನಾವು ಕೂದಲನ್ನು ಕರೆಕ್ಟಾದ ವೇನಲ್ಲಿ ನಾವು ನೋಡ್ಕೊಳ್ದೆಲ್ಲ ಇದ್ದಾಗ, ಎಕ್ಸಾಂಪಲ್ ನಾವು ಏನಾದರೂ ಸ್ನಾನ ಮಾಡ್ಕೊಂಡು ಬಂದಿದ್ದೀವಿ ಅಂತಂದರೆ ಕೂದಲನ್ನ ರಪ್ಪ ರಪ್ಪ ಬಡಿಯೋದು, ಮತ್ತು ಟವಲಲ್ಲಿ ಹೇಗೆ ಬೇಕಂಗೆ ಉಜ್ಜೋದು, ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ಈ ರೀಸನ್ ಕೂಡ ಹೇರ್ ಫಾಲ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಜೊತೆಗೆ ನಾವು ಕೂದಲಿಗೆ ಆಯಿಲ್ನ ಅಪ್ಲೈ ಮಾಡಿದಾಗ ಅಪ್ಲೈ ಮಾಡಿದ ತಕ್ಷಣವೇ ಬಾಚೋ ಅಂಥದ್ದು. ಇದರಿಂದ ಕೂಡ ನಮಗೆ ಕೂದಲೆಲ್ಲ ಒಂದು ಫೋರ್ಸ್ ಎಲ್ಲ ಓಪನ್ ಆಗಿರುತ್ತೆ, ಲೂಸ್ ಇರುತ್ತೆ. ಆ ಟೈಮಲ್ಲಿ ಕೂಡ ಏರ್ ಲಾಸ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಜೊತೆಗೆ ನಾವು ಅವಾಗಿನ ತಲೆ ಸ್ನಾನ ಮಾಡ್ಕೊಂಡು ಬಂದಿರ್ತೀವಿ, ತುಂಬ ವೆಟ್ಟಾಗಿರುತ್ತೆ. ಆ ಟೈಮಲ್ಲಿ ಕೂಡ ನಾವು ತಲೆ ಬಾಚೋದ್ರಿಂದ ಸೊ ಏನಾಗುತ್ತೆ, ತುಂಬ ರಂಧ್ರಗಳೆಲ್ಲ ಪೋರ್ಸ್ ಎಲ್ಲ ಓಪನ್ ಆಗಿ ಕೂದಲು ತುಂಬ ಸಡಿಲವಾಗಿರುತ್ತೆ. ನಾವು ಹೇಗೆ ಬಾಚ್ತೀವೋ ಹಾಗೆ ಕೂದಲು ಬಂದ್ಬಿಡುತ್ತೆ. ಈ ರೀತಿ ಮಾಡೋದ್ರಿಂದ ಕೂಡ ನಮಗೆ ಏರ್ ಫಾಲ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಜೊತೆಗೆ ನಾವು ಬಾಚಣಿಗೆಗಳನ್ನು ಪದೇ ಪದೇ ವಾಶ್ ಮಾಡ್ತಾ ಇರಬೇಕು, ನೀಟಾಗಿ ಇಟ್ಕೊಳ್ಬೇಕು. ಇದರಿಂದ ಇನ್ಫೆಕ್ಷನ್ ಕೂಡ ಆಗುತ್ತೆ, ಅದರಿಂದ ಏರ್ ಫಾಲ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಮತ್ತು ಆದಷ್ಟು ನೀವು ಸಿಕ್ಕನ್ನು ಬಿಡಿಸ್ಬೇಕಾದ್ರೆ ಕೂದಲನ್ನ ಹಿಂಗೆ ಕೈಯಿಂದನೇ ಸಿಕ್ಕನ್ನು ಬಿಡಿಸೋದು ಆದಷ್ಟು ಸ್ಟಾರ್ಟಿಂಗ್ ಮಾಡ್ಕೊಳ್ಳಿ. ಮತ್ತು ಕೂದಲು ಫುಲ್ಲು ಡ್ರೈ ಆದಮೇಲೆ ಬಾಚಿ. ಜೊತೆಗೆ ನೀವೇನಾದರೂ ಡ್ರೈನೆಸ್ ಆಗಿ ಇರುವಂಥ ಕೂದಲು ಏನಾದರೂ ನೀವು ಕಂಡೀಷನರ್ಗಳನ್ನ ಯೂಸ್ ಮಾಡ್ತೀರಂದರೆ ಬೆಟರು, ನೋಡಿಕೊಂಡು ಒಳ್ಳೆ ಕಂಡೀಷನರ್ಗಳನ್ನ ನೀವು ಯೂಸ್ ಮಾಡ್ಕೊಳ್ಬೋದು. ಜೊತೆಗೆ ನಿಮ್ಗೆ ಏನಾದರೂ ಬಾಚಣಿಗೆಗಳನ್ನು ಕೆಲವೊಂದು ಏನಾಗುತ್ತೆ ಅಂತಂದರೆ, ಮರದ ಬಾಚಣಿಗೆ ಯೂಸ್ ಮಾಡ್ತೀರಂದರೆ ಓಕೆ, ತುಂಬಾ ಒಳ್ಳೆಯದು. ಮತ್ತು ತುಂಬ ಅಗ್ಲ ಇರುವಂಥ ಬಾಚಣಿಗೆಗಳನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಸಿಕ್ಕನ್ನು ಆರಾಮಾಗಿ ಬಿಡಿಸ್ಬೋದು, ಮತ್ತು ಕೂದಲು ಅಷ್ಟು ಲಾಸ್ ಆಗೋದಿಲ್ಲ, ಕೂದಲು ಬರೋದಿಲ್ಲ. ಇದು ಒಂದು ಟಿಪ್ಪು. ಜೊತೆಗೆ ಬಾಚಣಿಗೆ ಅದು ಕೆಲವೊಂದು ಏನಂದರೆ ಮೂತಿ ತುಂಬ ಚೂಪಾಗಿರುತ್ತೆ, ಅದನ್ನು ನೀವು ನೋಡಿ ಚೂಸ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೀವು ಬಾಚಬೇಕಾದ್ರೆ ಅದು ಬಾಚಣಿಗೆ ಕರೆಕ್ಟಾಗಿದ್ದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಕೆಲವೊಂದು ಏನಾಗುತ್ತೆ ಅಂದರೆ ಸರಿ ಇರಲ್ಲ ಬಾಚಣಿಗೆ, ಇದರಿಂದ ಏನಾಗುತ್ತೆ ನಮ್ಮ ಸ್ಕಾಲ್ಫಿಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ಬಾಚಣಿಗೆಗಳನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ನೀವು ಒಂದ್ಸಲ ಬಾಚಿ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಲವೊಂದು ಬಾಚಣಿಗೆಗಳು ಚೆನ್ನಾಗಿರೋದಿಲ್ಲ, ಅವಾಗ ಸ್ಕಾಲ್ಫಿಗೆ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ, ಆವಾಗ ಕೂಡ ಏರ್ ಫಾಲ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಈ ಮಿಸ್ಟೇಕ್ಗಳನ್ನ ನೀವು ಮಾಡ್ತಾ ಇದ್ರೆ ಖಂಡಿತ ಈ ಮಿಸ್ಟೇಕ್ಗಳನ್ನ ಇನ್ಮೇಲಿಂದ ಕಡಿಮೆ ಮಾಡಿ. ಮತ್ತು ಇನ್ನೊಂದು, ಕೆಲವೊಬ್ರು ಏನು ಮಾಡ್ತಾರೆ, ಕ್ಲಿಪ್ಗಳನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಸಣ್ಣ ಸಣ್ಣ ಕ್ಲಿಪ್ಗಳನ್ನ ಹಾಕೋದ್ರಿಂದ ಏನಾಗುತ್ತೆ, ನಾವು ಎಲ್ಲೆಲ್ಲಿ ಕ್ಲಿಪ್ ಹಾಕಿರ್ತೀವೋ ಅಲ್ಲಲ್ಲೇ ಕೂದಲುಗಳು ಕಟ್ಟಾಗುತ್ತೆ. ಸೊ ಇದನ್ನ ಕೂಡ ಅವಾಯ್ಡ್ ಮಾಡಿ. ಕ್ಲಿಪ್ ಹಾಕೋ ಅಭ್ಯಾಸ ಜಾಸ್ತಿ ಇದ್ದರೆ ಸೊ ಆ ಅಭ್ಯಾಸಗಳನ್ನ ಕಡಿಮೆ ಮಾಡಿ. ಒಂದೋ ಎರಡಲ್ಲ, ಕೆಲವೊಬ್ರು ಎನಿ ಟೈಮ್ ಹೇರ್ ಸ್ಟೈಲ್ಗಳನ್ನ ಮಾಡ್ತಾ ಇರ್ತಾರೆ. So different different hair style ತುಂಬ ಕ್ಲಿಪ್ಗಳನ್ನ ಹಾಕ್ತಾರೆ. ಈ ರೀತಿ ಮಾಡೋದ್ರಿಂದ ಕೂಡ ನಮಗೆ ಹೇರ್ ಕಟ್ ಆಗುತ್ತೆ. ಮತ್ತು ರಬ್ಬರ್ ಬ್ಯಾಂಡ್ಗಳು, ಡಿಸ್ಕೋ ರಬ್ಬರ್, ಈ ಥರ ರಬ್ಬರ್ ಬ್ಯಾಂಡ್ಗಳನ್ನ ಯೂಸ್ ಮಾಡಿದಾಗ ಕೂಡ ನಮಗೆ ಹೇರ್ ಫಾಲ್ ಆಗೋ ಚಾನ್ಸಸ್ ಮತ್ತು ಹೇರ್ ಕಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದಷ್ಟು ಬಟ್ಟೆಯಿಂದ ಮಾಡಿರುವಂಥ ರಿಬ್ಬನ್ಗಳನ್ನ ಯೂಸ್ ಮಾಡೋದ್ರಿಂದ ಆ ಒಂದು ಹೇರ್ ಫಾಲ್ ಆಗೋದನ್ನು ಆದಷ್ಟು ಅವಾಯ್ಡ್ ಮಾಡ್ಬೋದು. ಸೊ ಇಷ್ಟು ರೀಸನಿಂದ ಹೇರ್ ಫಾಲ್ ಆಗುವಂಥದ್ದು. ಸೊ ಇನ್ನೂ ಸುಮಾರು ರೀಸನ್ಸ್, ನಾವು ಕೆಲವೊಂದ್ಸಲ ನೀರುಗಳ ಬಳಕೆ ಚೇಂಜ್ ಆದಾಗ, ಉಪ್ಪು ನೀರುಗಳನ್ನ ಬಳಸಿದಾಗ, ತುಂಬ ಬಿಸಿ ನೀರಲ್ಲಿ ಸ್ನಾನ ಮಾಡಿದಾಗ, ಈ ರೀಸನ್ಗಳಿಂದನೂ ಕೂಡ ಹೇರ್ ಫಾಲ್ ಆಗೋ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಸೊ ಗೊತ್ತಾಯ್ತಲ್ಲ ನಿಮಗೆ ಯಾವ ಒಂದು ಕಾರಣಗಳಿಂದ ಹೇರ್ ಫಾಲ್ ಆಗ್ತಾ ಇದೆ ಅಂತ. ಸೊ ಇದನ್ನ ಬಿಟ್ಟು ಇನ್ನೂ ಸುಮಾರು ರೀಸನ್ಗಳಿದೆ ಅಂತಲೇ ಹೇಳ್ಬೋದು.
ನಿಮಗೆ ಹೇರ್ ಫಾಲ್ನ ಅವಾಯ್ಡ್ ಮಾಡಬೇಕು ಅಂದರೆ ಈ ಟಿಪ್ಗಳನ್ನ ಖಂಡಿತ ಟ್ರೈ ಮಾಡಿ. ಹೇರ್ ಫಾಲ್ ಖಂಡಿತ ಕಂಟ್ರೋಲ್ ಆಗಿ ನಿಮಗೆ ಹೇರ್ ಗ್ರೋತ್ ಆಗೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆದಷ್ಟು ಕೂದಲು ನೀವು ತಲೆ ಸ್ನಾನ ಮಾಡಿದಾಗ ಮತ್ತು ತಲೆಗೆ ಎಣ್ಣೆ ಹಚ್ಚಿದಾಗ ಬಾಚಣಿಗೆಯಿಂದ ಬಾಚೋದನ್ನು ಅವಾಯ್ಡ್ ಮಾಡಿ. ಇದನ್ನು ಅವಾಯ್ಡ್ ಮಾಡೋದ್ರಿಂದ ನಿಮಗೆ ಹೇರ್ ಫಾಲ್ ಪಕ್ಕಾ ಕಡಿಮೆ ಆಗುತ್ತೆ. ಯಾಕೆಂದರೆ ನನಗೆ ಇದು 100% ವರ್ಕ್ ಆಗಿದೆ. ಸೊ ಮತ್ತು ನಿಮ್ಮ ಕೂದಲಿಗೆ ಅಟ್ಲೀಸ್ಟ್ ವೀಕ್ಲಿ ಒನ್ ಟೈಮ್ ಯಾವುದಾದ್ರೂ ಹೋಮ್ ರೆಮಿಡಿ ಹೇರ್ ಪ್ಯಾಕ್ಗಳನ್ನ ಹಾಕಿ. ಎಕ್ಸಾಂಪಲ್, ಈಗ ನನಗೆ ಅಗಸೆ ಬೀಜದ ಹೇರ್ ಪ್ಯಾಕ್ ಚೆನ್ನಾಗಿ ಸೂಟ್ ಆಗುತ್ತೆ, ಮತ್ತು ಆಲೋವೆರಾ ಚೆನ್ನಾಗಿ ಸೂಟ್ ಆಗುತ್ತೆ, ಮತ್ತು ಮೊಸರು ಪ್ಯಾಕು ಚೆನ್ನಾಗಿ ನನ್ನ ಒಂದು ಕೂದಲಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ನಿಮಗೆ ಯಾವುದು ಹೇರ್ ಪ್ಯಾಕ್ ಸೂಟ್ ಆಗುತ್ತೋ ಅದನ್ನು ನೀವು ಯೂಸ್ ಮಾಡ್ಬೋದು. ಮತ್ತು ಇನ್ನೊಂದು ಹೋಮ್ ರೆಮಿಡಿ, ಈರುಳ್ಳಿ ರಸವನ್ನು ನೀವು ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ನಿಮ್ಮ ಕೂದಲಿಗೆ ವೀಕ್ಲಿ ಒನ್ ಟೈಮ್ ಅಪ್ಲೈ ಮಾಡೋದ್ರಿಂದ ನಿಮ್ಗೆ ಎಷ್ಟೇ ಹೇರ್ ಲಾಸ್ ಆಗ್ತಾ ಇರಲಿ, ಇದು ಒಂದೇ ಒಂದು ಹೋಮ್ ರೆಮಿಡಿ ಫಾಲೋ ಮಾಡಿ ನಿಮ್ಗೆ ಎಷ್ಟೇ ಹೇರ್ ಫಾಲ್ ಆಗ್ತಾ ಇದ್ರೂ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಮತ್ತು ನ್ಯಾಚುರಲ್ ಆಗಿ ಮನೆಯಲ್ಲೇ ಹರ್ಬಲ್ ಹೇರ್ ಆಯಿಲ್ಗಳನ್ನ ರೆಡಿ ಮಾಡ್ಕೊಳ್ಳಿ. ಎಕ್ಸಾಂಪಲ್ ಮೆಂತ್ಯ ಆಗ್ಬೋದು, ಸಾಸಿವೆ. ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಹರ್ಬಲ್ ಹೇರ್ ಆಯಿಲ್ ಹೇಗೆ ಮಾಡ್ಕೊಳ್ಳೋದು ಅಂತ. ದಾಸವಾಳ ಎಲೆ ಆಗ್ಬೋದು, ಮೆಹಿಂದಿ ಸೊಪ್ಪು, ಮುಂದೆಲಗ ಸೊಪ್ಪು, ಈ ಥರದಗಳನ್ನೆಲ್ಲ ಹಾಕಿ ಆಯಿಲಲ್ಲಿ ಕುದಿಸಿ ನೀವು ಆಯಿಲ್ನ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಕೂಡ ನಿಮಗೆ ಹೇರ್ ಫಾಲ್ ಕಂಟ್ರೋಲಿಗೆ ಬರುತ್ತೆ. ಸೊ ಮೆಂತ್ಯ ಪ್ಯಾಕ್ ಅಂತೂ ಖಂಡಿತ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ಸೊ ನಿಮ್ಮ ಒಂದು ಹೇರ್ಗೆ ಯಾವ ಪ್ಯಾಕ್ ಚೆನ್ನಾಗಿ ಸೂಟಬಲ್ ಆಗುತ್ತೋ ಆ ಪ್ಯಾಕ್ನ ನೀವು ವೀಕ್ಲಿ ಒನ್ ಟೈಮ್ ಯೂಸ್ ಮಾಡ್ಬೋದು. ಮತ್ತು ಕೂದಲಿಗೆ ಎಣ್ಣೆ ಹಚ್ಚಿದ ಮೇಲೆ ಚೆನ್ನಾಗಿ ಮಸಾಜ್ ಮಾಡಿ. ಮಸಾಜ್ ಮಾಡೋದ್ರಿಂದ ನಿಮಗೆ ಈ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಜೊತೆಗೆ ಅಗ್ರಿದ್ರೆ ಅಗ್ರು ಕೂಡ ಕಡಿಮೆ ಆಗುತ್ತೆ. ನಿಮ್ಗೆ ಏನಾದರೂ ತುಂಬ ಅಗ್ರಿದೆ ಅಂತಂದರೆ ಈ ಟಿಪ್ನ ಫಾಲೋ ಮಾಡಿ. ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಒಂದು ಅರ್ಧ ನಿಂಬೆ ರಸವನ್ನು ಹಾಕ್ಕೊಂಡು, ಅರ್ಧ ಹೋಳು ನಿಂಬೆ ರಸವನ್ನು ಹಿಂಡಿ ಅದನ್ನು ನಿಮಗೆ ಕೂದಲು ಬುಡಕ್ಕೆಲ್ಲ ನೀಟಾಗಿ ಹಚ್ಚಿ ನೀವು ಒಂದು ಅರ್ಧ ಗಂಟೆ ಬಿಟ್ಟು ಹೇರ್ ವಾಶ್ ಮಾಡೋದ್ರಿಂದ ಒಂದೇ ವಾಶಲ್ಲಿ ನಿಮಗೆ ಅಗ್ರೆಲ್ಲ ಕಡಿಮೆ ಆಗುತ್ತೆ. ಈ ಟಿಪ್ನ ಖಂಡಿತ ಫಾಲೋ ಮಾಡಿ. ಇದರಿಂದ ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ. ಜೊತೆ ನಿಮ್ಮ ಕೂದಲಿಗೆ ಆಯಿಲ್ನ ತುಂಬ ದಿವಸದವರೆಗೂ ಬಿಡೋಕೆ ಹೋಗಬೇಡಿ. 1-2 ಅವರ್ಸ್ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ವೀಕ್ಲಿ 1-2 ಟೈಮ್ಸ್ ಆದ್ರೂ ನೀವು ಕೂದಲಿಗೆ ಆಯಿಲ್ನ ಅಪ್ಲೈ ಮಾಡಿ. ಹಾಗೆ ಆದಷ್ಟು ನೈಟ್ ಟೈಮ್ ಫುಲ್ಲು ಬಿಡೋಕೆ ಹೋಗಬೇಡಿ, ಇನ್ಫೆಕ್ಷನ್ ಆಗುತ್ತೆ ಅನ್ನೋರು ಆಗಿದ್ರೆ. ಯಾಕೆಂದರೆ ನಾವು ಮಲ್ಕೊಳ್ತೀವಲ್ಲ, ಪಿಲ್ಲೋ ಕವರ್ ಇಂದ ಕೂಡ ಇನ್ಫೆಕ್ಷನ್ ಆಗೋವಂಥ ಚಾನ್ಸಸ್ ಇರುತ್ತೆ. ಮತ್ತು ಫೇಸಲ್ಲಿ ಪಿಂಪಲ್ಸ್ ಆಗುತ್ತೆ ಅನ್ನೋರು ಅದರಿಂದ ಕೂಡ ಅವ್ರಿಗೆ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಹಾಗಾಗಿ ನೀವು ಆ ಥರ ಪಿಂಪಲ್ಸ್ ಪ್ರಾಬ್ಲಮ್ಸ್ ಇರೋವಂಥವ್ರು ಹೇರಿಗೆ ನೈಟ್ ಫುಲ್ ಆಯಿಲ್ನ ಅಪ್ಲೈ ಮಾಡೋಕೆ ಹೋಗಬೇಡಿ. ಸೊ ಈ ಟಿಪ್ಗಳನ್ನ ಫಾಲೋ ಮಾಡಿ, ಖಂಡಿತ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಜೊತೆಗೆ ಹೇರ್ ಗ್ರೋತ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹೋಮ್ ರೆಮಿಡಿಗಳನ್ನ ನೀವು ಆದಷ್ಟು ಟ್ರೈ ಮಾಡಿ.
ಇಷ್ಟು ನಾನು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ಹೇರ್ ಫಾಲ್ ಎಷ್ಟೇ ಹೇರ್ ಫಾಲ್ ಆಗ್ತಾಯಿದ್ರು ಕೂಡ ಕಡಿಮೆ ಆಗುತ್ತೆ. ಸೊ ಖಂಡಿತ ಈ ಒಂದು ಟಿಪ್ಗಳನ್ನ ಫಾಲೋ ಮಾಡ್ಕೊಳ್ಳಿ. ಮತ್ತು ಆದಷ್ಟು ಹೋಮ್ ರೆಮಿಡೀಸ್ನ ನೀವು ಟ್ರೈ ಮಾಡೋದ್ರಿಂದ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ನಿಮಗೆ ಆ ಥರ ರಿಲೇಟೆಡ್ ವೀಡಿಯೋಸ್ ಬೇಕಂದರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ಹೇರ್ ಗ್ರೋತ್ ರಿಲೇಟೆಡ್ ಹೋಮ್ ರೆಮಿಡೀಸ್ನ ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ಇಷ್ಟೋ ತನಕ ನನ್ನ ವೀಡಿಯೋಸ್ ನೋಡಿದರೆ ಎಲ್ರಿಗೂ ಕೂಡ thank you so much. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಯಾರೆಲ್ಲ ನನ್ನ ಫಸ್ಟ್ ಟೈಮ್ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸೊ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಖಂಡಿತ ಈ ಟಿಪ್ಸ್ನ ಫಾಲೋ ಮಾಡಿಕೊಂಡು ನೋಡಿ. ಎಷ್ಟೇ ಹೇರ್ ಫಾಲ್ ಆಗ್ತಾ ಇದ್ರೂ ಕೂಡ ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ. So thank you so much.